ಕಾಣ್ತದೆ. ನಿಂತ್ಕೊಳ್ಳೋ ಕಾಣಲ್ಲ. ಹಿಂದೆಗಡೆ ನಿಂತ್ಕೊಳ್ಳೋರು ಕಾಣ್ತಲ್ಲ.
Hi everyone, welcome back to my channel. Friends, ನಾನಿವತ್ತು ಬೆಳಿಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಈ ವಿಡಿಯೋ ಬಂದು ನಾನು ಕಿಚನ್ ಮೇಕ್ ಓವರ್ ಮಾಡೋ ಹಿಂದಿನ ದಿನ ನಾನು ಈ ವಿಡಿಯೋ ಮಾಡಿರುವಂಥದ್ದು, ಅಂದರೆ ಹೋಳಿ ಹಬ್ಬದ ದಿನ. ಸೊ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಲೇಟ್ ಆಯಿತು. ಸೊ ಬೆಳಿಗ್ಗೆನೇ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ನೀವಿಲ್ಲಿ ನೋಡ್ತಾ ಇರ್ಬೋದು. ಇವತ್ತು ನಾನು ಗ್ರೀನ್ ದೋಸೆ ಮಾಡ್ತಾಯಿದ್ದೀನಿ, ಅಂದರೆ ಹೆಸ್ರು ಕಾಳು ದೋಸೆ. ತುಂಬ ರಿಚ್ ಪ್ರೋಟೀನ್ ಹೊಂದಿರುವಂತಹ ಹೆಸ್ರು ಕಾಳಲ್ಲಿ ದೋಸೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ಈ ಬೇಸಿಗೆಯಲ್ಲಿ ಹೆಸ್ರು ಕಾಳನ್ನ ತಿನ್ನೋದ್ರಿಂದ ಬಾಡಿಗೆ ತಂಪನ್ನು ಕೊಡುತ್ತೆ. ಸೊ ಹಾಗಾಗಿ ಹೆಸ್ರು ಕಾಳನ್ನ ಯೂಸ್ ಮಾಡಿಕೊಂಡು ನಾನಿವತ್ತು ದೋಸೆ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತು ಊರಿಗೆ ಹೋಗಬೇಕಾಗಿದೆ, ನಮ್ಮ ಮನೆಯವ್ರ ಕಡೆಯವ್ರದ್ದೊಂದು ಫಂಕ್ಷನ್ ಇದೆ. ಸೊ ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮಾಡಿ ನಾನು ಗ್ರೀನ್ ದೋಸೆನ ಮಾಡ್ತಾಯಿದ್ದೀನಿ. ಗ್ರೀನ್ ದೋಸೆ ಹೇಗೆ ಮಾಡೋದಪ್ಪ ಅಂದರೆ, ನೀವು ಹಿಂದಿನ ದಿನವೇ ನೀವು ದೋಸೆಗೆ ನೆನೆಸಿಟ್ಕೋತಿರಲ್ಲ, ಆ ರೀತಿ ಒಂದು ಪಾವ್ಗೆ ಒಂದು ಪುಟಾಣಿ ಲೋಟದಲ್ಲಿ ಹೆಸ್ರು ಕಾಳು ಮತ್ತು ಒಂದೆರಡು ಸ್ಪೂನು ಮೆಂತ್ಯ ಎಂಟು ಅವರ್ ನೆನೆಸಿಸ್ ನೆನೆಸಿಟ್ಕೊಳ್ಳಿ. ಎಂಟು ಅವರ್ ಆದಮೇಲೆ ದೋಸೆ ಬ್ಯಾಟರಿಂಗ್ ಯಾವ ರೀತಿ ಇರುತ್ತೆ ಆ ರೀತಿ ರುಬ್ಬಿಟ್ಕೊಳ್ಳಿ. ಮಾರ್ನಿಂಗು ಎಷ್ಟು ಉಬ್ಬು ಬಂದಿರುತ್ತೆ ಅಂದರೆ ಈ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ತುಂಬ ಚೆನ್ನಾಗಿ ಹುಳಿ ಬಂದಿದೆ. ಎಲ್ಲ ಹೇಳ್ತಾರೆ ಉದ್ದಿನ ಬೇಳೆ ಹಾಕಿದ್ರೆ ಮಾತ್ರ ದೋಸೆ ಹಿಟ್ಟು ಒಂದು ಹದಕ್ಕೆ ಬರೋದು ಅಂತ. ಸೊ ಹಾಗಲ್ಲ, ನೀವು ಯಾವ್ದು ಕಾಳು ಹಾಕಿದ್ರೂ ಕೂಡ ದೋಸೆ ಹಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನಾನು ದೋಸೆ ಹಿಟ್ಟು ಕಲ್ ಮೇಲೆ ಹಾಕ್ಕೊಂಡಿದ್ದೀನಿ. ನಮ್ಮನೇಲಿ ನಾನ್ ಸ್ಟಿಕ್ ತವ ಇಲ್ಲ. ನಮ್ಮನೇಲಿ ನಾನ್ ಸ್ಟಿಕ್ ಪಾತ್ರೆಲಿ ಏನಾದ್ರೂ ಅಡುಗೆ ಮಾಡಿದ್ರೆ ನಮ್ಮ ಮನೆಯವ್ರು ಊಟ ಮಾಡಲ್ಲ. ಅದಕ್ಕೋಸ್ಕರ ನಾನು ಕಬ್ಬಿಣದ ಕಾವಲಿನೇ ಇಟ್ಕೊಂಡಿದ್ದೀನಿ. ಕಬ್ಬಿಣದ ಕಾವಲಿನೇ ತುಂಬ ಚೆನ್ನಾಗಿ ಪಳಗಿಸಿಟ್ಕೊಂಡ್ರೆ ಸಾಕು, ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಇದರಲ್ಲೇ ಚಪಾತಿ ಎಲ್ಲ ಮಾಡೋದು. ಈಗ ನಾನು ಮಡಕೆ ತವಾನು ಕೂಡ ತಂದಿದ್ದೀನಿ, ಅದರಲ್ಲೂ ಕೂಡ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ಒಂದಿನ ಹೇಳ್ಕೊಡ್ತೀನಿ. ಇದ್ರ ಮೇಲೆ ನಾನು ಸಣ್ಣ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿನೂ ಕೂಡ ಹಾಕೋತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ ಗ್ರೀನ್ ದೋಸೆ ವಿತ್ ಈರುಳ್ಳಿ ದೋಸೆ ಎರಡನ್ನೂ ಕೂಡ ಆಗುತ್ತೆ. ಇದಕ್ಕೆ ನಾನಿವತ್ತು ಪಲ್ಯ ಮಾಡ್ಕೊಂಡಿಲ್ಲ, ಅದಕ್ಕೋಸ್ಕರ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಪಲ್ಯ ಮಾಡಿಕೊಂಡ್ರೆ ಈರುಳ್ಳಿ ಹಾಕೋ ಅವಶ್ಯಕತೆ ಇಲ್ಲ, ಜಸ್ಟ್ ಚಟ್ನಿ ಹಾಕೊಂಡು ಚಟ್ನಿ ಮಾಡ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಇವತ್ತು ಊರಿಗೆ ಹೋಗ್ಬೇಕಲ್ವ, ಪಲ್ಯ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ ಅಂತೇಳಿ ನಾನು ಜಸ್ಟ್ ಗ್ರೀನ್ ದೋಸೆ ಮತ್ತು ಚಟ್ನಿನ ಮಾಡ್ಕೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ, ನೀವು ಒಂದ್ಸಾರಿ ಟ್ರೈ ಮಾಡ್ಬೋದು. ಇವತ್ತು ನಾನು ಯಾವುದೇ ರೀತಿ ಜ್ಯೂಸು ಏನೂ ಕೂಡ ಮಾಡ್ಕೊಂಡಿಲ್ಲ, ಯಾಕಂದರೆ ಊರಿಗೆ ಹೋಗಬೇಕಲ್ಲ, ಮತ್ತು ಪರ್ಚೇಸಿಂಗ್ ಐಡಿಯಾ ಇದೆ, ಅದಕ್ಕೋಸ್ಕರ ಬೇಗ ಬೇಗನೆ ತಿಂಡಿ ತಿನ್ಕೊಂಡು ಹೊರಟ್ವಿ. ಇವತ್ತು ನಮ್ಮ ಇವತ್ತು ಹೋಳಿ ಹಬ್ಬ ಇರೋದ್ರಿಂದ ನಮ್ಮ ಬಿಲ್ಡಿಂಗವರೆಲ್ಲ ಸೇರಿಕೊಂಡು ಸಂಜೆ ಹೋಳಿ ಹಬ್ಬ ಸೆಲೆಬ್ರೇಷನ್ ಮಾಡೋಣ ಅಂತ ಎಲ್ಲ ಮಾತಾಡ್ಕೊಂಡಿದ್ವಿ. ಸೊ ಹಾಗಾಗಿ ಬೇಗ ಹೋಗಿ ಫಂಕ್ಷನ್ನ ಮುಗಿಸ್ಕೊಂಡು ಬಂದರೆ ಹೋಳಿ ಹಬ್ಬನ ಸೆಲೆಬ್ರೇಷನ್ ಮಾಡ್ಬೋದು ಅಂತೇಳಿ ಬೆಳಿಗ್ಗೆನೆ ಬೇಗ ಬೇಗ ರೆಡಿ ಆಗ್ತಾಯಿದ್ದೀವಿ. ಮತ್ತು ಇವತ್ತು ಪರ್ಚೇಸಿಂಗ್ ಇದೆ ಸ್ವಲ್ಪ, ಯಾಕಂದರೆ ನಾವು ಇಲ್ಲೇ ಪರ್ಚೇಸ್ ಮಾಡ್ಬೋದು, ಆದರೆ ನಮ್ಮ ಮನೆಯವ್ರಿಗೆ ಮದ್ದೂರಲ್ಲೇ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ನಾವು ಬೇಗನೆ ಹೊರಟ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆಯವ್ರ ಕಸಿನ್ ಬ್ರದರ್ ಪಾಪುದು ಬರ್ಡೇ ಇದೆ. ಸೊ ಹಾಗಾಗಿ ನಾವು ಮದ್ದೂರಿಗೆ ಬರಬೇಕಿತ್ತು, ಇಲ್ಲಾಂದರೆ ಇವತ್ತು ನಾವು ಬರ್ತಿರ್ಲಿಲ್ಲ. ಸೊ ನಾವು ಬರ್ಡೇ ಪಾರ್ಟಿ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟು ಬಟ್ಟೆ ಪರ್ಚೇಸಿಂಗ್ಗೆ ಅಂತ ಹೋಗಬೇಕು. ನಾನು ಜಾಸ್ತಿ ಬರ್ಡೇ ಪಾರ್ಟಿಲೆಲ್ಲ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಇವರಿಗೆಲ್ಲ ನಾನು ಆದಷ್ಟು ಯೂಟ್ಯೂಬ್ ಮಾಡೋದು ಎಲ್ಲರಿಗೂ ಗೊತ್ತಿಲ್ಲ. ನಾನು ಯಾರಿಗೂ ಕೂಡ ಜಾಸ್ತಿ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಯಾರು ಜಾಸ್ತಿ ಪರಿಚಯವಾಗಿ ಆತ್ಮೀಯವಾಗಿ ಮಾತಾಡ್ತಾರೆ ಅವ್ರ ಜೊತೆ ಮಾತ್ರ ಇವರು ಮಾತಾಡ್ತಾರೆ, ಬಟ್ ನಾನು ಹೇಳ್ಕೊಳ್ಳೋಕೆ ಹೋಗಲಿಲ್ಲ. ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ವೀಡಿಯೋ ಮಾಡಿದ್ದು ನಾನು. ಫಂಕ್ಷನಿಗೆ ಬಂದಿದ್ವಿ ಅಂತ ಒಂದು ಸ್ವಲ್ಪ ವೀಡಿಯೋ ಮಾಡಿದೆ ಅಷ್ಟೇ. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು ಬಟ್ಟೆ ಅಂಗಡಿಗೆ ಬಂದಿದ್ದೀವಿ. ನಮ್ಮನೆಯವ್ರಿಗೆ ಎಲ್ಲೇ ಬಟ್ಟೆ ತಗೊಂಡ್ರು ಕೂಡ ಅವ್ರಿಗೆ ಸ್ಯಾಟಿಸ್ಫೈ ಅನ್ಸೋದೇ ಇಲ್ಲ, ಬಟ್ಟೆನೇ ಒಪ್ಪಲ್ರು. ಒಂದ್ಸರಿ ಇವ್ರಿಗೆ ಬರ್ಡೇ ಪಾರ್ಟಿಲಿ ನಾನು ಡ್ರೆಸ್ ತಂದು ಕೊಟ್ಟಿದ್ದೆ, ಇವರಿಗೆ ತುಂಬಾ ಇಷ್ಟ ಆಯಿತು ಬಟ್ಟೆ, ಅದಕ್ಕೋಸ್ಕರ ಅವರು ಮದ್ದೂರಲ್ಲೇ ತಗೊಳ್ಳೋಣ ಅಂದ್ಕೊಂಡು ಬಂದಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಇನ್ನು ಎಂಟು ದಿನಕ್ಕೆ ಯುಗಾದಿ ಹಬ್ಬ ಇದೆ. ಯುಗಾದಿ ಹಬ್ಬ ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ಕೂಡ ಹೊಸ ಬಟ್ಟೆನ ತಗೋತೀವಿ. ಸೊ ಹಾಗಾಗಿ ಇವರಿಗೆ ಫಸ್ಟು ಬಟ್ಟೆ ಪರ್ಚೇಸ್ ಮಾಡ್ತಾಯಿದ್ದೀವಿ ಇವತ್ತು ನಾವು. ಆ್ಯಕ್ಚುಲಿ ಎಲ್ಲರಿಗೂ ಬಟ್ಟೆ ಪರ್ಚೇಸ್ ಮಾಡಾದ್ಮೇಲೆ ಲಾಸ್ಟಲ್ಲಿ ತಗೋತಿದ್ರು, ಇವತ್ತು ಇವರಿಗೆ ಫಸ್ಟು ಒಂದೆರಡು ಜೊತೆ ಕೊಡ್ಸೋಣ ಅಂದ್ಕೊಂಡು ನಾನು ಇವಾಗ ಇವರಿಗೆ ಪರ್ಚೇಸ್ ಮಾಡ್ತಾಯಿದ್ದೀವಿ. ಜಾಸ್ತಿ ಇವರು ಬಟ್ಟೆನ ಪರ್ಚೇಸ್ ಮಾಡಲ್ಲ, ಯಾಕಂದರೆ ಡೈಲಿ ಇವರು ಆಫೀಸ್ಗೆ ಯೂನಿಫಾರ್ಮ್ ಹಾಕ್ಕೊಂಡು ಹೋಗೋದ್ರಿಂದ ಕಲರ್ ಡ್ರೆಸ್ ಅವಶ್ಯಕತೆ ಇಲ್ಲ ಅಂತೇಳಿ ಅವರು ಜಾಸ್ತಿ ಪರ್ಚೇಸ್ ಮಾಡ್ತಿರ್ಲಿಲ್ಲ. ಆದರೆ ಈ ಸರಿ ಶರ್ಟ್ಗಳು ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೋಸ್ಕರ ಎಲ್ಲ ಹಳೆ ಥರ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಎರಡೆರಡು ಶರ್ಟ್ ತಗೊಳ್ಳೋಣ ಅಂದ್ಕೊಂಡು ಇವಾಗ ಪರ್ಚೇಸ್ ಮಾಡ್ತಾಯಿದ್ದೀವಿ. ಸೊ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಮುಗಿಸ್ಕೊಂಡು ಹೆಂಗಿದ್ರು ಮದ್ದೂರಿಗೆ ಬಂದಿದ್ದೀವಲ್ವ, ನನ್ನ ತಂಗಿ ಮಕ್ಕಳು ನೋಡಿಲ್ಲ ಅಂದರೆ ನನಗೆ ಬೇಜಾರಾಗುತ್ತೆ.
ನಮ್ಮ ಚೈತು ಬರಲಿ.
ಅದರಲ್ಲೂ ನಮ್ಮ ಗುಬ್ಬಿ ಡಾರ್ಲಿಂಗ್ನ ನಾನು ನೋಡಲೇಬೇಕು.
ನನ್ನ ಮುದ್ದು ಚೈತು.
ನೋಡಿ ಅಲ್ಲಿಗೆ ಬಂದಿದ್ದೀವಿ. ಮಾತಾಡೋ ಗೊಂಬೆ ನೋಡಿ ನಮಗಂತೂ ತುಂಬಾ ಖುಷಿ ಆಯ್ತು. ಇದ್ರ ಜೊತೆ ತುಂಬ ಎಂಜಾಯ್ ಮಾಡಿದ್ವಿ.
ಅಲೆ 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 ಅಲೆ.
ನೀವು ಒಂದ್ಸರಿ ಕೇಳಿ ಹೇಗೆ ಮಾತಾಡುತ್ತೆ ಅಂತ ಹೇಳಿ.
ಆ ಆ. My name is Yaduveer. I telling a Mm, Mahatma Gandhi. Mahatma Gandhi was freedom fighter. Is born on October second, second, eighteen eighty-seven and died January thirty, nineteen forty-eight. Birthplace is Punjab, Gujarat. Ki- Kittur Rani Chennamma. ಏಕೆ ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ. ನೀವೇನು ಒತ್ತೀರಾ ಉತ್ತೀರಾ? ದಣಿದವರಿಗೆ ಅಂಬಲಿ ಕಾಯಿಸಿಕೊಟ್ಟೀರಾ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ನೆಂಟರೇ, ಎಂಟರೇ, ದಾಯಾಸಿಗಳೇ?
ದಾಯಾದಿಗಳೇ.
ನಿಮಗೇಕೆ ಕೊಡಬೇಕು ಕಪ್ಪ? Rani Chennamma was freedom fighter. Nagini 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 Nagi Nagini Nagini Nagi Nagini Nagini Nagi Nagini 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 Nagi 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 Nagini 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 Nagini.
So ನೋಡಿದ್ರಲ್ಲ ಗೊಂಬೆ ಎಷ್ಟು ಚೆನ್ನಾಗಿ ಮಾತಾಡುತ್ತಲ್ವ. ಇದನ್ನು ನನ್ನ ತಂಗ್ ನನ್ನ ತಮ್ಮ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ನಲ್ಲ, ಆಗ ನನ್ನ ಮಗಳಿಗೆ ಕೊಡಿಸಿರುವಂಥದ್ದು. ಸೊ ಅಲ್ಲಿಂದ ಬಂದ್ವಿ. ಬಂದ ತಕ್ಷಣವೇ ಆಲ್ರೆಡಿ ಎಲ್ಲ ರೆಡಿಯಾಗಿದ್ದರು. ನೀವಿಲ್ಲಿ ನೋಡ್ತಾ ಇರ್ಬೋದು. ಎಲ್ಲರೂ ನಾವು ಬರುವಷ್ಟರಲ್ಲಿ ಎಲ್ಲ ಬಕೆಟ್ಗಳಲ್ಲಿ ಕಲ್ ಕಲರ್ ನೀರೆಲ್ಲ ಅರೇಂಜ್ ಮಾಡಿ ಇಟ್ಟಿದ್ರು, ಮತ್ತು ಬಲೂನ್ಗೆಲ್ಲ ಬಣ್ಣಗಳೆಲ್ಲ ಹಾಕಿಟ್ಟಿದ್ರು. ಸೊ ತುಂಬಾ ಖುಷಿ ಆಯಿತು. ಯಾವಾಗಲಾದರೂ ಒಂದ್ಸರಿ ಎಲ್ಲ ಸೇರಿಕೊಂಡು ಈ ರೀತಿ ಎಂಜಾಯ್ ಮಾಡಿದ್ರೆ ಮನಸ್ಸಿಗೆ ಏನೇ ಒಂದು ನೋವಾಗಿದ್ರೂ ಮರ್ತ್ಬಿಡುತ್ತೀವಿ. ಯಾವಾಗಲೂ ಒಂದು ಯಾವಾಗಲಾದರೂ ಒಂದು ಸರಿ ಎಲ್ಲರೂ ಸೇರ್ಕೊಂಡು ಈ ರೀತಿ ಎಂಜಾಯ್ ಮಾಡಬೇಕು ಅಂತ ಅನಿಸ್ತು. ಅವತ್ತಂತೂ ನನಗೆ ತುಂಬಾ ಖುಷಿ ಆಯಿತು. ನಮ್ಮ ಬಿಲ್ಡಿಂಗ್ ಅವ್ರು ಎಲ್ಲರೂ ಕೂಡ ಸೇರ್ಕೊಂಡಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ. ಮಕ್ಕಳ ಜೊತೆ ನಾವು ಕೂಡ ಮಕ್ಕಳಾಗ್ಬಿಟ್ವಿ. ಸೊ ಫೈನಲಿ ಹೋಳಿ ಹಬ್ಬ ಅಂತೂ ನನ್ನ ಮನ್ಸಿಗಂತೂ ತುಂಬಾ ಖುಷಿ ಕೊಡ್ತು. ಸೊ ಫ್ರೆಂಡ್ಸ್, ನೀವು ಕೂಡ ನಿಮ್ಮ ಮನೇಲಿ ಯಾವ ರೀತಿ ಹೋಳಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ರಿ ಅನ್ನೋದನ್ನು ದಯವಿಟ್ಟು ಕಾಮೆಂಟ್ ಮಾಡಿ. ನಾವು ಚಿಕ್ಕವರಿದ್ದಾಗ ಹೋಳಿ ಹಬ್ಬ ಸೆಲೆಬ್ರೇಷನ್ ಮಾಡ್ತಿರ್ಲಿಲ್ಲ.
ಸೊ ಇವಾಗಂತೂ ನನಗೆ ಆ ಅದೃಷ್ಟ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲರೂ ಹೋಳಿ ಹಬ್ಬ ಸೆಲೆಬ್ರೇಷನ್ ಮಾಡ್ತಾರೆ, ಆದರೆ ನಾನು ಮಾಡ್ತಿರ್ಲಿಲ್ಲ. ಆದರೆ ನರಸೀಪುರಕ್ಕೆ ಬಂದಮೇಲಂತೂ ಫುಲ್ ಎಂಜಾಯ್ ಮಾಡ್ತೀವಿ.
ಗೋಬಿ ಕೈ ತೆಗಿ ಅಲ್ಲಿಂದ. ಆ, ಮಾಡಿದ್ದೀನಿ ಮಾಡಿದ್ದೀನಿ ಮಾಡಿದ್ದೀನಿ.
ಗೋಬಿ ಶವರ್ ಮಾಡು.
ಏಯ್ ಹಾ, ವಿಡಿಯೋದಲ್ಲಿದೆ ಮಾಡಿ.
ಸೊ ಫ್ರೆಂಡ್ಸ್, ಹೋಳಿ ಹಬ್ಬದ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ, ಅಂದರೆ ನಮ್ಮ ಬಿಲ್ಡಿಂಗ್ ಮೇಲೇ ಹೋಳಿ ಹಬ್ಬ ಸೆಲೆಬ್ರೇಷನ್ ಮಾಡಿದ್ದು. ಮನೆಗೆ ಬಂದು ಸ್ನಾನ ಮಾಡಿ ಪೂಜೆ ಮಾಡುವಷ್ಟರಲ್ಲಿ ಏಳುವರೆ ಆಗ್ಬಿಡ್ತು. ನಿನ್ನೆ ರಾತ್ರಿದೇ ಸಾಂಬಾರಿತ್ತು, ಅದಕ್ಕೆ ಸ್ವಲ್ಪ ಚಪಾತಿ ಮಾಡ್ಕೊಳ್ಳೋಣ. ಚಪಾತಿ ಜೊತೆಗೆ ಸೊಪ್ಪಿನ ಪಲ್ಯ, ಅಂದರೆ ಮಿಕ್ಸ್ಡ್ ಬೆರಕೆ ಸೊಪ್ಪು ಅಂತ ಹೇಳ್ತಾರೆ ನೋಡಿ, ಹಳ್ಳಿಗಳಲ್ಲಿ ಹಲವಾರು ರೀತಿ ಸೊಪ್ಪುಗಳು ಸಿಗುತ್ತೆ ಹೊಲಗಳಲ್ಲಿ. ಆ ಸೊಪ್ಪನ್ನ ನಾನು ಮದ್ದೂರಿಗೆ ಹೋಗಿದ್ದೆ ಅಲ್ವಾ ಬೆಳಿಗ್ಗೆ, ಮದ್ದೂರಿಗೆ ಅಮ್ಮ ಕೊಟ್ಟು ಕಳಿಸಿದ್ರು ಸ್ವಲ್ಪ ಸೊಪ್ಪನ್ನ ಏನಾದರೂ ಮಾಡ್ಕೊಳ್ಳಿ ಅಂತೇಳಿ. ಅವರು ಜಾಸ್ತಿ ಉಪ್ಸಾರನ್ನ ಮಾಡ್ತಾರೆ. ಸೊ ನಾನು ಈ ಸೊಪ್ಪನ್ನ ಯೂಸ್ ಮಾಡಿಕೊಂಡು ಮೊಟ್ಟೆ ಪಲ್ಯ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ನೀಟಾಗಿ ಸೊಪ್ಪನ್ನ ತೊಳೆದಿಟ್ಕೊಂಡು ಸಣ್ಣಕ್ಕೆ ಚಾಪ್ ಮಾಡ್ಕೊಳ್ಳಿ. ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿಕಾಯಿ ಎಲ್ಲ ಕಟ್ ಮಾಡಿಟ್ಕೊಂಡು ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಮೊಟ್ಟೆ ಬೇಕೋ ಅಷ್ಟನ್ನು ಇಟ್ಕೊಳ್ಳಿ. ಇದಕ್ಕೆ ಪೆಪ್ಪರ್ ಪೌಡರ್ ಇರಬೇಕು ಮುಖ್ಯವಾಗಿ. ಪೆಪ್ಪರ್ ಪೌಡರ್ ಇಲ್ಲ ಅಂದರೆ ಟೇಸ್ಟೇ ಕೊಡಲ್ಲ. ಸೊ ಹಾಗಾಗಿ ನಾನಿವಾಗ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದ ತಕ್ಷಣವೇ ಸ್ವಲ್ಪ ಹಿಂಗೆ ಹಾಕ್ಕೊಂಡೆ. ಎರಡು ಹಸಿಮೆಣ್ಸಿಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿಕಾಯಿ, ಸಣ್ಣಕ್ಕೆ ಚಾಪ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ತಕ್ಷಣವೇ ನಾನು ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಸೊಪ್ಪನ್ನ ಹಾಕೊಳ್ಳೋಣ. ಸಾಮಾನ್ಯವಾಗಿ ನಾವು ಸೊಪ್ಪಿನ ಪಲ್ಯ ಮಾಡಬೇಕಾದ್ರೆ ನೀರಲ್ಲಿ ಬೇಯಿಸಿಟ್ಬಿಟ್ಟು ಆಮೇಲೆ ಪಲ್ಯ ಮಾಡ್ತೀವಿ. ಸೊ ಇದರಲ್ಲಿರುವಂಥ ಅಂಶ ಎಲ್ಲ, ಪೌಷ್ಟಿಕಾಂಶ ಎಲ್ಲ ನಮ್ಮ ಬಾಡಿಗೆ ಸಿಗಬೇಕು ಅಂತಂದರೆ ಸೊಪ್ಪನ್ನ ಎಣ್ಣೆ ಒಳಗಡೆ ಡೈರೆಕ್ಟ್ ಫ್ರೈ ಮಾಡೋದ್ರಿಂದ ನಮಗೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಡೈರೆಕ್ಟು ಎಣ್ಣೆ ಒಳಗಡೆನೆ ಹಾಕಿ ಸೊಪ್ಪನ್ನ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಈರುಳ್ಳಿ ಅಂತೂ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಸೊಪ್ಪನ್ನ, ಆ ಸೊಪ್ಪನ್ನ ಇವಾಗ ಹಾಕೋತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮನೇಲಿ ಈಗ ಯದುವೀರನ್ನು ಕೂಡ ಊರಲ್ಲಿ ಬಿಟ್ಟಿರೋದ್ರಿಂದ ಇಬ್ಬರೇ ಇರೋದು. ಇಬ್ಬರಿಗೆ ಚಪಾತಿಗೆ ಸರಿ ಹೋಗುತ್ತೆ ಅಂತೇಳಿ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಸೊಪ್ಪಿದೆ, ಅದನ್ನು ನಾಳೆ ಉಪ್ಸಾರು ಮಾಡ್ಕೊಂಡ್ರಾಯ್ತು ಅಂತೇಳಿ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸೊಪ್ಪು ಹಿಂಗೆ ಫಸ್ಟು ಜಾಸ್ತಿ ಕಾಣಿಸುತ್ತೆ, ಆಮೇಲೆ ಅದು ಎಣ್ಣೆಲಿ ಫ್ರೈ ಮಾಡ್ತಾ ಮಾಡ್ತಾ ನೀರೆಲ್ಲ ಬಿಡುತ್ತಲ್ಲ, ಸ್ವಲ್ಪನೇ ಕಾಣಿಸುತ್ತೆ. ಇವಾಗ ನಾನು ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮೊಟ್ಟೆ ಹೊಡೆದಾಕೋತೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ, ನೀವೊಂದು ಸರಿ ಟ್ರೈ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಅಂದರೆ ಚಪಾತಿ ಪೂರಿಗೂ ಕೂಡ ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಲಾಸ್ಟಲ್ಲಿ ಪೆಪ್ಪರ್ ಪೌಡರ್ ಹಾಕಿದ್ರೆ ಪರ್ಫೆಕ್ಟ್ ಸೊಪ್ಪಿನ ಮೊಟ್ಟೆ ಪಲ್ಯ ಅಂತೂ ರೆಡಿ ಆಯಿತು. ಸೊ ಫ್ರೆಂಡ್ಸ್, ನನ್ನ ಇವತ್ತಿನ ಲಾಗು ಇದಾಗಿತ್ತು. ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಸಿಂಪಲಾಗಿ ಒಂದು ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ನೀವು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನನ್ನ ಪ್ರಯತ್ನ ಅಂತೂ ನಾನು ಮಾಡಿದ್ದೀನಿ. ನನ್ನ ಪ್ರಕಾರ ನಾನು ಒಂದು ಮಟ್ಟಿಗೆ ವಿಡಿಯೋನ ಮಾಡಿದ್ದೀನಿ ಅಂತ ತಿಳ್ಕೊತೀನಿ. ಇನ್ನು ನೆಕ್ಸ್ಟು ವಿಡಿಯೋದಲ್ಲಂತೂ ನಾನು ಕಿಚನ್ ಮೇಕವರ್ ಮಾಡಿದ್ನಲ್ಲ, ಕಿಚನ್ ಕಿಚನ್ ಮೇಕವರ್ ಆ ಕಿಚನಲ್ಲಿ ಮಾಡುವಂಥ ವೀಡಿಯೋನ ನಾನು ನೆಕ್ಸ್ಟ್ ವೀಡಿಯೋದಿಂದ ಹಾಕೋದು. ಯಾಕಂದರೆ ಈ ವಿಡಿಯೋ ಒಂದು ಬ್ಯಾಲೆನ್ಸ್ ಉಳ್ಕೊಂಡಿತ್ತು, ಆ ವಿಡಿಯೋವನ್ನು ನಾನಿವತ್ತು ಅಪ್ಲೋಡ್ ಮಾಡಿದ್ದು ಅಷ್ಟೇ. ಇವತ್ತಂತೂ ನನಗೆ ಹೋಳಿ ಹಬ್ಬ ತುಂಬಾ ಖುಷಿ ಕೊಡ್ತು. ಯಾಕಂದರೆ ನಾವು ದೊಡ್ಡವರಾದಮೇಲೆ ಮಕ್ಕಳಾಗಿದ್ದ ತಕ್ಷಣವೇ ಎಲ್ಲ ಆಸೆಗಳನ್ನು ಕೊಂದಾಕ್ಬಿಡ್ತೀವಿ. ಓ, ಯಾರು ಏನು ಅನ್ಕೋತಾರೋ, ಜನಗಳು ಏನು ಅನ್ಕೋತಾರೋ ಅಂತ ಅನ್ಕೋತೀವಿ. ಸೊ ನಮ್ಮನೇಲಿ ನಾವು ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿದ್ರೆ ಏನೂ ತಪ್ಪಿಲ್ಲ. ಎಂಜಾಯ್ ಅಂದರೆ ಫ್ರೆಂಡ್ಸ್ಗಳೆಲ್ಲ ಸೇರ್ಕೊಂಡು ಹಬ್ಬನ ಸೆಲೆಬ್ರೇಷನ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ನನಗಂತೂ ಹೋಳಿ ಹಬ್ಬ ಇವತ್ತು ತುಂಬಾ ಖುಷಿ ಕೊಡ್ತು. ನಿಮ್ಮನೇಲೂ ಕೂಡ ಯಾವ ರೀತಿ ಹೋಳಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ರಿ ಅನ್ನೋದನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊತಾ ನಾನಿವಾಗ ಈ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. Okay friends, bye.